ದೇಶಾದ್ಯಂತ ಈ ಬಾರಿಯ ಮುಂಗಾರು ಅಕ್ಷರಶಃ ರೌದ್ರ ನರ್ತನವನ್ನು ಆಡ್ತಾ ಇದೆ. uttarakhand ನಲ್ಲಿ ಮೇಘಸ್ಫೋಟ ದುರಂತದ ಬಳಿಕ ಇದೀಗ ಜಮ್ಮು ಕಾಶ್ಮೀರದಲ್ಲಿ ಹಿಮಸ್ಫೋಟದಲ್ಲಿ ಮರಣ ಮೃದಂಗ ಮುಳುಗಿದೆ. ಮತ್ತೊಂದು ಕಡೆ ಉತ್ತರ ಪ್ರದೇಶ ದೆಹಲಿಯಲ್ಲಿ ವರುಣನ ಮುನಿಸು ಮುಂದುವರೆದಿದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಜಮ್ಮು ಕಾಶ್ಮೀರದ ಕಿಶ್ತವಾರ್ನಲ್ಲಿ ಮೇಘಸ್ಫೋಟ, ಭೀಕರ ದುರಂತದಲ್ಲಿ ಹನ್ನೆರಡು ಮಂದಿ ಸಾವು. ದೇಶದ ಮೂಲೆ ಮೂಲೆಯಲ್ಲೂ ಮಳೆ ನಾನಾ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಭೂಕುಸಿತ, ಪ್ರವಾಹ, ಹಿಮಸ್ಫೋಟ, ಮರದರಶಾಹಿ ಹೀಗೆ ಅನಾಹುತಗಳ ಮೇಲೆ ಅನಾಹುತಗಳು ಸಂಭವಿಸುತ್ತಿವೆ. uttarakhand ದ ಮೇಘಸ್ಫೋಟ ದುರಂತದ ಬಳಿಕ ಇದೀಗ ಜಮ್ಮು ಕಾಶ್ಮೀರದಲ್ಲಿ ಮೇಘಸ್ಫೋಟ ಸಂಭವಿಸಿದ್ದು ಕನಿಷ್ಠ ಹನ್ನೆರಡು ಜೀವಗಳನ್ನ ಬಲಿ ಪಡೆದಿದೆ. ಕಿಶ್ತವಾರ್ ಜಿಲ್ಲೆಯಲ್ಲಿರುವ ಚಾಸೋತಿ ಎಂಬ ಹಳ್ಳಿ ಪರ್ವತಗಳ ತಪ್ಪಲಿನಲ್ಲಿದೆ. ಆ ಹಳ್ಳಿಯ ಪರ್ವತ ಶ್ರೇಣಿಯಲ್ಲಿ ಕೆಲವೇ ಗಂಟೆಗಳಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ದಿಢೀರನೆ ಪ್ರವಾಹ ಸೃಷ್ಟಿಯಾಗಿದೆ. ಪರ್ವತಗಳಿಂದ ರಕ್ಕಸದಂತೆ ಹರಿದ ನೀರು ಅನೇಕ ಹಳ್ಳಿಗಳನ್ನ ಹಾದು ಹೋಗಿ ನೂರಾರು ಮನೆಗಳನ್ನ ಧ್ವಂಸಗೊಳಿಸಿದೆ. ಈ ದೃಶ್ಯಗಳು ಎದೆ ನಡುಗಿಸುವಂತಿದೆ. ಸ್ಥಳಕ್ಕೆ ಆಗಮಿಸಿರುವ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ ಸಿಬ್ಬಂದಿ ಸುಮಾರು ಗಂಟೆಗಳ ಕಾರ್ಯಾಚರಣೆ ನಡೆಸಿ ಹನ್ನೆರಡು ಶವಗಳನ್ನ ಹೊರತೆಗೆದಿದ್ದಾರೆ. ಈಗ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಮಚಾಲಿ ಮಾತಾ ಯಾತ್ರೆ ನಡೆಯುತ್ತಿದೆ. ಆ ಪುಣ್ಯಕ್ಷೇತ್ರಕ್ಕೆ ಹೋಗುವ ಭಕ್ತಾದಿಗಳು ಇದೇ ಹಳ್ಳಿಯ ಮಾರ್ಗವಾಗಿ ಹೋಗಬೇಕಿದೆ. ಆ ಇಡೀ ರಸ್ತೆಯೆಲ್ಲ ಪ್ರವಾಹದ ನೀರಿನಿಂದ ತುಂಬಿ ಹೋಗಿದೆ. ಹಾಗಾಗಿ ಮಚಾಲಿ ಪುಣ್ಯಕ್ಷೇತ್ರಕ್ಕೆ ಹೋಗುವ ಭಕ್ತಾದಿಗಳಿಗೆ ಅಡಚಣೆಯಾಗಿದೆ. ಅವರೆಲ್ಲರೂ ಚಾಸೋತಿ ಹಳ್ಳಿಯಲ್ಲೇ ಅನಿವಾರ್ಯವಾಗಿ ಉಳಿಯಬೇಕಾದ ಪರಿಸ್ಥಿತಿ ಎದುರಾಗಿದೆ. ಸ್ಥಳದಲ್ಲಿ ರಕ್ಷಣಾ ಕಾರ್ಯ ಮುಂದುವರೆದಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ಮರ ಬಿದ್ದು ಓರ್ವ ಸಾವು. ರಸ್ತೆಯಲ್ಲಿ ಗಾಡಿಗಳು ಓಡಾಡುವಾಗಲೇ ವೃಕ್ಷ ಧರಾಶಾಹಿ. ಬೈಕ್ ಮೇಲಿದ್ದ ತಂದೆ ಸಾವು, ಮಗಳ ಸ್ಥಿತಿ ಗಂಭೀರ.
ಈಗ ನೀವು ನೋಡಿದ್ರಲ್ಲ, ಈ ದೃಶ್ಯ ಎಂತಹವರನ್ನ ಒಮ್ಮೆ ಭಯ ಬೀಳಿಸುತ್ತದೆ. ಈ ಘಟನೆ ನಡೆದಿರೋದು ರಾಷ್ಟ್ರ ರಾಜಧಾನಿ ದೆಹಲಿಯ ಕಲ್ಕಾಜಿಯಲ್ಲಿ. ನೋಡ ನೋಡ್ತಿದ್ದಂತೆ ಜನಗಳ ಓಡಾಟ, ವಾಹನ ದಟ್ಟಣೆ ಇದ್ದ ಹಂಸರಾಜ್ ಸೇತಿ ರಸ್ತೆಯಲ್ಲಿ ಬೃಹದಾಕಾರದ ಮರ ಧರಾಶಾಹಿಯಾಗಿದೆ. ಜಸ್ಟ್ ಮಿಸ್ ಅನ್ನೋ ಹಾಗೆ ಡೆಲಿವರಿ ಬಾಯ್ ಓರ್ವ ಬಚಾವಾದ್ರೆ ಅತ್ತ ಕಾರುಗಳು ಸೇಫ್ ಆಗ್ತವೆ. ಆದ್ರೆ ಈ ಆಪತ್ತು ಅರಿಯದೆ ಬಂದ ಅಪ್ಪ ಮಗಳಿದ್ದ ಬೈಕ್ ಮೇಲೆ ಮರ ಯಮನಂತೆ ಬೀಳುತ್ತೆ. ಘಟನೆಯಲ್ಲಿ ಸ್ಥಳದಲ್ಲೇ ತಂದೆ ಮೃತಪಟ್ಟರೆ ಮಗಳ ಸ್ಥಿತಿ ಗಂಭೀರವಾಗಿದೆ. ಒಟ್ಟಿನಲ್ಲಿ ದೇಶಾದ್ಯಂತ ಮಳೆಯಿಂದ ಸಾಕಷ್ಟು ದುರಂತಗಳು ಸಂಭವಿಸುತ್ತಿವೆ. ಪ್ರವಾಹದ ನಡುವೆ ಮರಗಳು ಉರುಳುತ್ತಿರುವ ಪ್ರಕರಣಗಳು, ಅದರಿಂದ ಆಗುತ್ತಿರುವ ಸಾವು ನೋವಿನ ಘಟನೆಗಳು ಬೆಂಗಳೂರು ಸೇರಿ ಹಲವೆಡೆ ಹೆಚ್ಚಾಗ್ತಿದೆ. ಆದಷ್ಟು ಬೇಗ ಪಾಲಿಕೆಗಳು, ಸರ್ಕಾರಗಳು ಈ ಬಗ್ಗೆ ಕ್ರಮ ಕೈಗೊಂಡು ಮುಂದೆ ಹಲವು ಜೀವಗಳನ್ನ ಉಳಿಸಬೇಕಿದೆ. Namrata Rao, news desk, guarantee news.